ನಮಸ್ಕಾರ ಫ್ರೆಂಡ್ಸ್, ಹೊಸ ಕಥೆಗೆ ಸ್ವಾಗತ. ಬೆಂಗಳೂರಿನ ಹೊರವಲಯದ ಒಂದು ಸುಂದರವಾದ ಬಡಾವಣೆಯಲ್ಲಿ ವೆಂಕಟೇಶ್ ಮತ್ತು ಅವರ ಧರ್ಮಪತ್ನಿ ಸುಮಿತ್ರಾ ವಾಸವಾಗಿದ್ರು. ಇಬ್ಬರೂ ವಿದ್ಯಾವಂತರು, ಬುದ್ಧಿವಂತರು ಮತ್ತು ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಿದವರು. ಆದ್ರೆ ಅವರ ಮನಸ್ಸಿಗೆ ನೆಮ್ಮದಿ ನೀಡದ ಒಂದೇ ಒಂದು ಚಿಂತೆಯೆಂದ್ರೆ ಅವರ ಮುದ್ದಿನ ಮಗ ಅರ್ಜುನ್. ಅರ್ಜುನ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಒಳ್ಳೆಯ ಸಂಬಳ, ಉನ್ನತ ಹುದ್ದೆ ಎಲ್ಲವೂ ಇತ್ತು. ಆದ್ರೆ ಅವನಿಗೆ ಈಗ ಸರಿಯಾಗಿ ಮೂವತ್ತು ವರ್ಷ ತುಂಬಿತ್ತು. ಇಷ್ಟು ವರ್ಷ ಹುಡುಕಿದ್ರೂ ಅವನಿಗೆ ತಕ್ಕ ವಧು ಸಿಕ್ಕಿರ್ಲಿಲ್ಲ. ಪ್ರತಿ ಸಂಬಂಧ ಬಂದಾಗಲೂ ಏನಾದ್ರೊಂದು ಕಾರಣಕ್ಕೆ ಹೊರಟು ಹೋಗುತ್ತಿತ್ತು. ಅರ್ಜುನನಿಗಾಗಲಿ ಅಥವಾ ವೆಂಕಟೇಶ್ ಸುಮಿತ್ರಾಗಾಗಲಿ ವಧು ಹೇಗಿರಬೇಕು ಎಂಬ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಳುವ ಮನಸ್ಸಿರ್ಲಿಲ್ಲ. ಒಂದು ಶುಭ ಮುಂಜಾನೆ ವೆಂಕಟೇಶ ಮನೆ ಬಾಗಿಲು ತಟ್ಟಿದ್ದು ಮದುವೆ ಬ್ರೋಕರ್ ಕೃಷ್ಣಪ್ಪ. ಕೃಷ್ಣಪ್ಪನ ಮುಖದಲ್ಲಿ ಎಂದಿಗಿಂತಲೂ ಹೆಚ್ಚು ಆತ್ಮವಿಶ್ವಾಸವಿತ್ತು. ವೆಂಕಟೇಶಣ್ಣ, ಎದ್ದು ನಿಂತ್ಕೊಳ್ಳಿ, ದೇವರೇ ಕಳುಹಿಸಿಕೊಟ್ಟಿರುವಂತಹ ಸಂಬಂಧ ತಂದಿದ್ದೀನಿ. ಹುಡುಗಿಯ ಹೆಸರು ದೀಕ್ಷಾ. ಹೆಸರೇ ಹೇಳುವಂತೆ ಅವಳು ಲಕ್ಷ್ಮಿಯಂತೆ ಸೌಂದರ್ಯ, ಸಂಸ್ಕಾರ, ವಿದ್ಯೆ ಎಲ್ಲದರಲ್ಲೂ ನೂರಕ್ ನೂರು ಎಂದು ಕೃಷ್ಣಪ್ಪ ಉದ್ಗರಿಸಿದ. ವೆಂಕಟೇಶ್ ಮತ್ತು ಸುಮಿತ್ರಾ ಇಬ್ಬರೂ ಪರಸ್ಪರ ನೋಡಿಕೊಂಡರು. ಅವರ ಕಣ್ಣುಗಳಲ್ಲಿ ಹೊಸ ಭರವಸೆಯ ಕಿಡಿಹೊತ್ತಿತು. ಮರುದಿನ ನಿಶ್ಚಯಿಸಿದಂತೆ ಕೃಷ್ಣಪ್ಪ ದೀಕ್ಷಾ ಮತ್ತು ಅವಳ ತಂದೆ ಶ್ರೀನಿವಾಸ್ ಅವರನ್ನು ಕರೆದುಕೊಂಡು ಅರ್ಜುನ್ ಮನೆಗೆ ಬಂದನು. ದೀಕ್ಷಾಳನ್ನು ನೋಡಿದ ಅರ್ಜುನ್ಗೆ ಒಂದು ಕ್ಷಣ ಮಾತೇ ಹೊರಡಲಿಲ್ಲ. ಅವಳ ಕಣ್ಣುಗಳಲ್ಲಿನ ತೀಕ್ಷ್ಣತೆ, ನಗು ಮತ್ತು ನಡೆನುಡಿಯಲ್ಲಿನ ಸೌಮ್ಯತೆ ಅರ್ಜುನ್ನ ಮನಸ್ಸನ್ನು ಗೆದ್ದುಬಿಟ್ಟಿತು. ಇಷ್ಟು ದಿನ ಹುಡುಕುತ್ತಿದ್ದ ಕನಸಿನ ಕನ್ಯೆ ಇವಳೇ ಎಂದು ಅವನಿದೇ ಅನಿಸಿತು. ಸುಮಿತ್ರಾ ದೀಕ್ಷಾಳೊಂದಿಗೆ ಮಾತುಕತೆ ನಡೆಸಿದರು. ದೀಕ್ಷಾ ಕೊಟ್ಟ ಉತ್ತರಗಳು ಅವಳ ಜಾಣ್ಮೆ ಮತ್ತು ವಿವೇಚನೆಯನ್ನು ತೋರಿಸಿದವು. ಶ್ರೀನಿವಾಸ್ ಕೂಡ, ನಮ್ಮ ದೀಕ್ಷಾಳನ್ನು ನಿಮ್ಮ ಮಗನಿಗೆ ಕೊಟ್ರೆ ನಾವು ನಮ್ಮ ಅದೃಷ್ಟವೆಂದು ಭಾವಿಸುತ್ತೇವೆ ಎಂದು ವಿನಯದಿಂದ ನುಡಿದರು. ಎಲ್ಲವೂ ಸುಗಮವಾಗಿ ಸಾಗುತ್ತಾ ಹೂವಿನ ಹಾಸಿಗೆಯಂತೆ ಭಾಸವಾಗುತ್ತಿತ್ತು. ಅರ್ಜುನ್ ಮತ್ತು ದೀಕ್ಷಾ ಒಬ್ಬರಿಗೊಬ್ರು ಇಷ್ಟಪಟ್ಟಿದ್ದಾರೆ ಎಂಬುದು ಸ್ಪಷ್ಟವಾಗಿತ್ತು. ಅರ್ಜುನ್ ಮತ್ತು ದೀಕ್ಷಾ ಕೋಣೆಯಲ್ಲಿ ಗಂಭೀರವಾದ ಮಾತುಕತೆಯಲ್ಲಿ ನಿರತರಾಗಿದ್ದಾಗ ಹೊರಗೆ ಮುಖ್ಯದ್ವಾರದ ಬಳಿ ಇದ್ದಕ್ಕಿದ್ದಂತೆ ಗದ್ದಲ ಕೇಳಿಸಿತು. ವೆಂಕಟೇಶ್ ಬಾಗಿಲು ತೆರೆದಾಗ ಅಲ್ಲಿ ಬಿಳಿ ಶರ್ಟ್ ಮತ್ತು ಕಪ್ಪು ಪ್ಯಾಂಟ್ ಧರಿಸಿದ್ದ ಗಂಭೀರ ಮುಖಭಾವದ ಇಬ್ಬರು ವ್ಯಕ್ತಿಗಳು ನಿಂತಿದ್ದರು. ಅವರ ಕೈಯಲ್ಲಿ ಕೆಲವು ಕಾಗದ ಪತ್ರಗಳಿದ್ದವು. ನಾವು ಮನೋರಂಜನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಎಂದು ಒಬ್ಬಾತ ಗಡಸುಧ್ವನಿಯಲ್ಲಿ ಹೇಳಿದ. ವೆಂಕಟೇಶ್ ಅವರೇ, ನಿಮ್ಮ ಮಗ ಅರ್ಜುನ್ ಹೆಸರಿನಲ್ಲಿರುವ ವೈಯಕ್ತಿಕ ಸಾಲ ಮೊತ್ತ ಹತ್ತು ಲಕ್ಷ ರೂಪಾಯಿ. ಈ ಸಾಲದ ಕಂತುಗಳನ್ನು ಕಳೆದ ಆರು ತಿಂಗಳಿಂದ ಪಾವತಿಸಿಲ್ಲ. ಇದು ನಾನ್ ಪರ್ಫಾರ್ಮಿಂಗ್ ಎಸೆಟ್ ಆಗಿದೆ. ತಕ್ಷಣವೇ ಸಂಪೂರ್ಣ ಮೊತ್ತವನ್ನು ಬಡ್ಡಿ ಸಮೇತ ಪಾವತಿಸಿ, ಇಲ್ಲದಿದ್ದರೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದ. ಈ ಮಾತು ಕೇಳುತ್ತಿದ್ದಂತೆ ಮನೆಗೆ ಬಂದಿದ್ದವರೆಲ್ಲರ ಮುಖದಲ್ಲಿ ಗಾಬರಿ ಮನೆ ಮಾಡಿತು.
ದೀಕ್ಷಾ ಮತ್ತು ಶ್ರೀನಿವಾಸ್ ತಕ್ಷಣ ಹಾಲ್ಗೆ ಬಂದರು. ಶ್ರೀನಿವಾಸ್ ಕೃತಕ ಆಘಾತಕ್ಕೊಳಗಾದವರಂತೆ ಕೈಗಳನ್ನು ಹಿಡಿದುಕೊಂಡು, ಏನಿದು ವೆಂಕಟೇಶ್ ಅವರೇ, ಬ್ಯಾಂಕ್ ಸಾಲವೇ? ಹತ್ತು ಲಕ್ಷ? ನೀವೇನೋ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಮ್ಯಾನೇಜರ್ ಅಂತ ಹೇಳಿದ್ರಿ, ಒಂದು ಲಕ್ಷ ಪೇಮೆಂಟ್ ಅಂತ ಹೇಳಿದ್ರಿ, ಹಾಗಾದರೆ ಈ ಸಾಲವೇನು? ನಮ್ಮ ದೀಕ್ಷಾಳ ಜೀವನವನ್ನು ಹೀಗೆ ಸುಳ್ಳಿನ ಆಧಾರದ ಮೇಲೆ ಕಟ್ಟುವುದು ಸರಿಯೇ ಎಂದು ಕೋಪ ಮತ್ತು ದುಃಖದಿಂದ ಪ್ರಶ್ನಿಸಿದರು. ಬ್ರೋಕರ್ ಕೃಷ್ಣಪ್ಪ ತಲೆ ಕೆಳಗೆ ಹಾಕಿಕೊಂಡಿದ್ದ. ವೆಂಕಟೇಶ್ ಮತ್ತು ಸುಮಿತ್ರಾ ಇಬ್ಬರಿಗೂ ಏನು ಹೇಳಬೇಕೆಂದು ತೋಚದೆ ಒಳಗೆ ಧಾವಿಸಿ ಅರ್ಜುನ್ಗೆ ಏನಾಗಿದೆ ಎಂದು ಕೇಳಿದರು. ಅರ್ಜುನ್ ತಲೆ ತಗ್ಗಿಸಿ ನಿಂತಿದ್ದ. ವೆಂಕಟೇಶ್ ಮತ್ತು ಸುಮಿತ್ರಾ ಇಬ್ಬರೂ ಆಳವಾದ ಉಸಿರು ತೆಗೆದುಕೊಂಡರು. ಅವರ ಮುಖದಲ್ಲಿ ಬಂದಿದ್ದ ಆಘಾತವು ನಿಧಾನವಾಗಿ ಒಂದು ಶಾಂತವಾದ ನಿರ್ಧಾರದ ನಗುವಾಗಿ ಮಾರ್ಪಡಿತು. ಅವರು ಕೃಷ್ಣಪ್ಪ ಮತ್ತು ಶ್ರೀನಿವಾಸ್ ಅವರನ್ನು ಒಂದು ಕ್ಷಣ ತದೇಕ ಚಿತ್ತದಿಂದ ನೋಡಿದರು. ವೆಂಕಟೇಶ್ ಶಾಂತವಾಗಿ, ಬ್ಯಾಂಕ್ ಅಧಿಕಾರಿಗಳೇ, ಒಂದು ಕ್ಷಣ ನಿಲ್ಲಿ. ಶ್ರೀನಿವಾಸ್ ಅವರೇ, ನೀವು ಹೇಳಿದ್ದು ಪೂರ್ಣವಾಗಿ ನಿಜ. ನಮ್ಮ ಮಗನಿಗೆ ಸಾಲವಿದೆ. ಅದನ್ನು ಮುಚ್ಚಿಡುವ ಉದ್ದೇಶ ನಮಗಿರ್ಲಿಲ್ಲ. ಆದರೆ ನಮ್ಮ ಮಗನ ವಾರ್ಷಿಕ ಸಂಬಳ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಾಗಿದೆ. ಇಂತಹ ದೊಡ್ಡ ಸಂಬಳ ಇರುವ ಮನು ಹತ್ತು ಲಕ್ಷ ಸಾಲವನ್ನು ಆರು ತಿಂಗಳು ತೀರಿಸದೇ ಇರುವುದು ನಮ್ಮ ಮನೆಯ ಹಣಕಾಸು ನಿರ್ವಹಣೆಯ ಬಗ್ಗೆ ನಿಮಗೆ ಅನುಮಾನ ತರುವುದು ಸಹಜ ಅಂತ ಅವರು ಮಾತು ಮುಂದುವರಿಸಿದರು. ದೀಕ್ಷಾ ಮಗಳೇ, ನಮ್ಮ ಮಗನಿಗೆ ದೊಡ್ಡ ಹುದ್ದೆ ಇದೆ, ಒಳ್ಳೆಯ ಸಂಬಳ ಇದೆ. ಆದರೆ ನಾವು ಹಣಕ್ಕಿಂತ ಮೌಲ್ಯಗಳಿಗೆ ಹೆಚ್ಚು ಬೆಲೆ ಕೊಡುತ್ತೇವೆ. ಒಂದು ವಿಷಯ ಹೇಳುತ್ತೇನೆ, ನಮ್ಮ ಮನೆಯ ಯಾವುದೇ ಮೌಲ್ಯವನ್ನು ಹತ್ತು ಲಕ್ಷದಿಂದ ಅಳೆಯಲು ಸಾಧ್ಯವಿಲ್ಲ. ನಿಮಗೆ ಇಷ್ಟೊಂದು ಅನುಮಾನ ಬಂದ್ರೆ ಇಲ್ಲೇ ಈಗಲೇ ಅದನ್ನು ತೀರಿಸುತ್ತೇನೆ. ವೆಂಕಟೇಶ್ ಒಳಗೆ ಹೋಗಿ ಒಂದು ಚೆಕ್ ಬುಕ್ ತಂದು ಬ್ಯಾಂಕ್ ಅಧಿಕಾರಿಗಳ ಕೈಯಲ್ಲಿ ಚೆಕ್ಕು ಕೊಡುವ ಬದಲು ಒಂದು ದೊಡ್ಡ ಕ್ಯಾಶ್ ಕಂತೆ ತೆಗೆದುಕೊಂಡು ಬಂದರು. ಇದನ್ನು ತಕ್ಷಣವೇ ಬ್ಯಾಂಕ್ ಖಾತೆಗೆ ಜಮಾ ಮಾಡಿ ಬಡ್ಡಿ ಸಮೇತ ಒಟ್ಟು ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಎಂದು ಬ್ಯಾಂಕ್ ಸಿಬ್ಬಂದಿಗೆ ಕೊಟ್ಟರು. ಸುಮಿತ್ರಾ, ದೀಕ್ಷಾ ಮತ್ತು ಶ್ರೀನಿವಾಸ್ ಕಡೆ ತಿರುಗಿ, ನಮ್ಮ ಮಗನ ಸಾಲ ತೀರಿತು. ನಮ್ಮ ಮಗನೂ ಸಾಲಗಾರನಲ್ಲ ಮತ್ತು ನಮ್ಮ ಕುಟುಂಬವು ತನ್ನ ಮಾತು ಮತ್ತು ಬದ್ಧತೆಯನ್ನು ಉಳಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಈಗ ನಿಮ್ಮದೇ ನಿರ್ಧಾರ. ದೀಕ್ಷಾಳನ್ನು ಅರ್ಜುನ್ಗೆ ಕೊಡಲು ನಿಮ್ಮ ಅಭ್ಯಂತರವೇನು ಎಂದು ಧೈರ್ಯವಾಗಿ ಪ್ರಶ್ನಿಸಿದರು. ಬ್ಯಾಂಕ್ ಸಿಬ್ಬಂದಿ ಹಣ ತೆಗೆದುಕೊಂಡು ಹೊರಟು ಹೋದರು. ಅರ್ಜುನ್, ವೆಂಕಟೇಶ್ ಮತ್ತು ಸುಮಿತ್ರಾ ದೀಕ್ಷಾಳ ಕಡೆ ನೋಡಿದರು. ಶ್ರೀನಿವಾಸ್ ಮುಖದ ಮೇಲಿನ ಕೋಪ ಮತ್ತು ಗಾಬರಿ ಮಾಯವಾಗಿ ನಿಧಾನವಾಗಿ ಒಂದು ಪ್ರಶಾಂತ ನಗು ಮೂಡಿತು. ಅವರು ದೀಕ್ಷಾಳ ಕಡೆ ನೋಡಿದರು. ದೀಕ್ಷಾ ನಕ್ಕಳು. ಅದು ಮೋಹಕವಾದ ವಿಜಯದ ನಗು. ಅವಳು ತನ್ನ ಹ್ಯಾಂಡ್ ಬ್ಯಾಗಿನಿಂದ ಒಂದು ವಸ್ತುವನ್ನು ತೆಗೆದು ಅರ್ಜುನ್ ಮತ್ತು ಅವರ ತಂದೆ ತಾಯಿಗಳ ಮುಂದೆ ಹಿಡಿದಳು. ಅದು ಮನೋರಂಜನ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕೃತ ಗುರುತಿನ ಚೀಟಿ, ಅಂದರೆ ಐಡಿ ಕಾರ್ಡ್. ಆ ಗುರುತಿನ ಚೀಟಿಯಲ್ಲಿ ಅವಳ ಹೆಸರು ದೀಕ್ಷಾ, ಲೀಗಲ್ ಅಫೇರ್ಸ್ ಆಫೀಸರ್ ಎಂದು ಬರೆದಿತ್ತು. ವೆಂಕಟೇಶ್ ಸರ್, ನಮಸ್ಕಾರ. ನನ್ನ ಹೆಸರು ದೀಕ್ಷಾ. ನಾನು ನ್ಯಾಷನಲ್ ಬ್ಯಾಂಕಿನ ಲೀಗಲ್ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಮತ್ತು ಇವರು ಎಂದು ಶ್ರೀನಿವಾಸನ್ನು ತೋರಿಸಿ, ಇವರು ನನ್ನ ತಂದೆಯಲ್ಲ, ನಮ್ಮ ಲೀಗಲ್ ವಿಭಾಗದ ಮುಖ್ಯಸ್ಥರು ಎಂದು ನಗುತ್ತಾ ಹೇಳಿದಳು. ಎಲ್ಲರಿಗೂ ಆಘಾತ ಮತ್ತು ಅಚ್ಚರಿ ಮೂಡಿತು. ನಾನು ಸಾಲದ ಬಗ್ಗೆ ಕೇಳಿದಾಗ ನಿಮ್ಮ ಮಗ ಅರ್ಜುನ್ ನಿಜವಾಗಿಯೂ ಒಬ್ಬ ಒಳ್ಳೆಯ ಹುಡುಗನೇ ಅಥವಾ ಕೇವಲ ಹೊರಗಿನ ಮೆರುಗು ಮಾತ್ರವಿದೆ ಎಂದು ಪರೀಕ್ಷಿಸಲು, ನಿಮ್ಮ ಮನೆಯ ಹಣಕಾಸು ಬದ್ಧತೆ ಮತ್ತು ವಿಪತ್ತಿನ ಸಮಯದಲ್ಲಿ ನೀವು ನಡೆದುಕೊಳ್ಳುವ ರೀತಿಯನ್ನು ಪರೀಕ್ಷಿಸಲು ನಾನು ಈ ನಾಟಕವಾಡಿದೆ. ಅರ್ಜುನ್ನ ಮೇಲೆ ಯಾವುದೇ ಸಾಲವಿಲ್ಲ. ನಾವು ವೆಂಕಟೇಶ್ ಮತ್ತು ಸುಮಿತ್ರಾ ಅವರ ಬುದ್ಧಿವಂತಿಕೆ ಮತ್ತು ಸಂಕಷ್ಟದಲ್ಲಿ ಅವರು ತೋರಿಸಿದ ಸಮಚಿತ್ತತೆ ಮತ್ತು ಅರ್ಜುನ್ ಕುಟುಂಬದ ನೈತಿಕ ಸ್ಥೈರ್ಯವನ್ನು ನೋಡಬೇಕಿತ್ತು. ನೀವು ತಕ್ಷಣವೇ ಸಾಲವನ್ನು ತೀರಿಸುವ ಶಕ್ತಿ ಮತ್ತು ಸಂಕಲ್ಪವನ್ನು ತೋರಿಸಿದ್ದೀರಿ. ನನ್ನ ಪರೀಕ್ಷೆಯಲ್ಲಿ ನೀವೆಲ್ಲರೂ ಗೆದ್ದಿದ್ದೀರಿ ಎಂದು ದೀಕ್ಷಾ ಹೇಳಿದಳು. ದೀಕ್ಷಾ ಕೈಮುಗಿದು, ಇಂತಹ ಪ್ರಾಮಾಣಿಕ ಮತ್ತು ಬುದ್ಧಿವಂತ ಕುಟುಂಬದ ಸೊಸೆಯಾಗಲು ನನಗೆ ಹೆಮ್ಮೆ ಇದೆ. ಅರ್ಜುನ್ರೊಂದಿಗೆ ಮದುವೆಯಾಗಲು ನನಗೆ ಪೂರ್ಣ ಒಪ್ಪಿಗೆ ಇದೆ. ಆದರೂ ನನ್ನ ನಿಜ ಉದ್ದೇಶವನ್ನು ಮುಚ್ಚಿಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ಇದು ಕೇವಲ ನನ್ನ ಕೆಲಸದ ಭಾಗವಾಗಿತ್ತು ಎಂದು ನಸುನಕ್ಕಳು. ಅರ್ಜುನ್, ವೆಂಕಟೇಶ್ ಮತ್ತು ಸುಮಿತ್ರಾ ಇಬ್ಬರು ಆಳವಾದ ಉಸಿರು ಬಿಟ್ಟರು. ಸುಮಿತ್ರಾ ತಕ್ಷಣ ದೀಕ್ಷಾಳನ್ನು ಅಪ್ಪಿಕೊಂಡು, ನೀನು ನಿಜವಾಗಿಯೂ ನಮ್ಮ ಅರ್ಜುನನಿಗೆ ತಕ್ಕವಳು. ಇಷ್ಟು ಬುದ್ಧಿವಂತೆ ನಮ್ಮ ಸೊಸೆಯಾಗುತ್ತಾಳೆಂದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ ಎಂದು ಕಣ್ಣೀರು ಹಾಕಿದರು. ಆ ದಿನ ಅರ್ಜುನ್ಗೆ ಕೇವಲ ವಧು ಸಿಕ್ಕಿರಲಿಲ್ಲ, ಜೊತೆಗೆ ಒಂದು ಅತ್ಯಂತ ಜಾಣ್ಮೆಯ, ತೀಕ್ಷ್ಣಮತಿ ಮತ್ತು ಬುದ್ಧಿವಂತ ಪತ್ನಿ ಸಿಕ್ಕಳು. ಇಡೀ ಮನೆಯನ್ನು ಪರೀಕ್ಷಿಸಲು ಬಂದಿದ್ದ ದೀಕ್ಷಾ ತಾನೇ ಆ ಮನೆಯ ಭಾಗವಾಗಿ ಉಳಿದು ಹೋದಳು. ಈ ಕಥೆ ತಮ್ಮೆಲ್ಲರಿಗೂ ಇಷ್ಟವಾಯಿತು ಎಂದು ನಾನು.